ತಾವು ಮುಂಜಾನೆಯಿಂದ ಬಹಳ ವಿಷಯಗಳ ಬಗ್ಗೆ ಎಲ್ಲಾ ರೈತ ಮುಖಂಡರು ಚರ್ಚೆ ಮಾಡಿರಿ, ಬಹಳ ಮುಕ್ತವಾಗಿ ಚರ್ಚೆ ಮಾಡಿರಿ. ಮೊದಲು ತಮಗೆ ಅಭಿನಂದನೆಗಳು ಸಲ್ಲಿಸ್ತೇನೆ. ಆದ್ರೆ ನಾವು ಬಂದಿರತಕ್ಕಂತ ವಿಷಯ ಮೊದಲನೇದಾಗಿ 4500 ರೂಪಾಯಿ ಟ್ಯಾಕ್ಸ್ ಹೋಗ್ತದ ಅಂತೇಳಿ ರೇಣುಕಾಬಾಯಿ ಹೇಳಿದ ಆಧಾರ ಅದ ನಮ್ಮ ಹತ್ರ, ಪೇಪರ್ದ ವಿಡಿಯೋ ಅದ. ಸರ್ಕಾರಕ್ಕೆ ಟ್ಯಾಕ್ಸ್ ಹೋಗ್ತದ, ಅದನ್ನ ಒಪ್ಕೊಳ್ಳೋಣ. ಈಗ ಅದೆಲ್ಲ ಚರ್ಚೆ ಮಾಡಿ ಅಧಿವೇಶನದಾಗ ನಾವೆಲ್ಲ ಕೂಡ ಒಗ್ಗಟ್ಟಾಗಿ ಹೋರಾಟ ಮಾಡೋಣ ಸರ್. ಈಗ ಮೊದಲನೇ ವಿಷಯ ಇವತ್ತು ಕೂಡಿದ್ದು ಇಲ್ಲೇ ಮಹಾರಾಷ್ಟ್ರಕ್ಕೆ 3300 ರೂಪಾಯಿ ಬಿಲ್ ತಗೋತೀವಿ, ಗುಜರಾತ್ 4400 ಐತಿ, ಪಂಜಾಬ್ 3800 ಐತಿ, ಅದೆಲ್ಲ ಬೇಡ ಸರ್. ನಮಗ್ ಇವತ್ತೇನ ಪ್ರತಿ ವರ್ಷ ನಾವೆಲ್ಲ ಹೋರಾಟ ಮಾಡ್ತೀವಿ, ಕೂಡ್ತೀವಿ, ಚರ್ಚೆ ಮಾಡ್ತೀವಿ, ಮನೆಗೆ ಹೋಗ್ತೀವಿ. ಇವತ್ತು ಒಂದು ನಿರ್ಧಾರ ಆಗ್ಬೇಕು ಸರ್. ಬೆಳಗಾವಿ ಜಿಲ್ಲೆ ಇರ್ತಕ್ಕಂತ ಎಲ್ಲಾ ಫ್ಯಾಕ್ಟರಿಗಳು ನೀವು 20 ಕಿಲೋಮೀಟರ್ ಒಳಗೆ ಕಬ್ಬ ತರ್ತೀರೋ, 100 ಕಿಲೋಮೀಟರ್ ತರ್ತೀರೋ, ನಮಗ ಅದು ಅವಶ್ಯಕತೆ ಇಲ್ಲ. ಅದು ಫ್ಯಾಕ್ಟರಿ ಸಂಬಂಧ, ಅದು ನುಕ್ಸಾನ ಲಾಭ ನಿಮಗ್ ಸಂಬಂಧ, ನಮಗಲ್ಲ. 300 ರೂಪಾಯಿ ಇವತ್ತು ಘೋಷಣೆ ಆಗ್ಬೇಕು ನಮಗ್. 3300 ರೂಪಾಯಿ ಬಿಲ್ ತಗೊಂಡ್ ನಾವು ಹೋಗ್ಬೇಕಷ್ಟೇ ಇವತ್ತು, ಉಳ್ಕಾದ್ ನಮಗ್ ಬೇಡ. ಆಮೇಲೆ 500, 1000 ಅಧಿವೇಶನದೊಳಗ ಸರ್ಕಾರದ ವಿರುದ್ಧ ನಾವು ಹೋರಾಟ ಮಾಡೋಣ, ಚರ್ಚೆ ಮಾಡೋಣ. ಅಲ್ಲಿ ಏನಾಗ್ತದ, ಮುಖ್ಯಮಂತ್ರಿ ನೇತೃತ್ವದೊಳಗ ಅದನ್ನ ಅನುದಾನ ತಗೊಳ್ಳೋದಾಗ್ಲಿ, 800, 2500 ಟ್ಯಾಕ್ಸ್ ಆಮೇಲೆ ಇರ್ಲಿ. ಇವತ್ತು ಜಿಲ್ಲಾಧಿಕಾರಿಗಳ ನೇತೃತ್ವದೊಳಗ ಮಹಾರಾಷ್ಟ್ರದೊಳಗೆ ಏನು ಕೊಡ್ತಾರ, 300 ರೂಪಾಯಿ ಕೊಡ್ತಾರಲ್ಲ, ನಮಗ್ ಬೆಳಗಾಂ ಜಿಲ್ಲೆಯೊಳಗ 3300 ರೂಪಾಯಿ ಫ್ಯಾಕ್ಟರಿ ಅವ್ರು ಘೋಷಣೆ ಮಾಡ್ಬೇಕು. ಅದಿರ್ಲಿ, ಆಮೇಲೆ ಅದ್ ಮಾಡಕ್ಕಿರಿ ನೀವು 600 800 ಕೇಳೋದು ಬಿಡ್ರಿ. ಇವತ್ತು 300 ನಾವು ತಗೋಬೇಕಲ್ಲ, ಎಲ್ಲರಿಗೂ ಕೂಡ ನಾವು ಜಿಲ್ಲೆಯೊಳಗೆ 3300 ತಗೋಬೇಕು ಇವತ್ತ.
ಇಲ್ಲ ಸುಮ್ಮನೆ ಚರ್ಚೆ.
ನಮಗ ಇಲ್ಲಿ ಕೇಳ್ರಿ, ನಾ ಹೇಳ್ತೀನಿ, ನಮಗ್ HNT ಸಂಬಂಧ ಇಲ್ಲ. ಇಲ್ಲಿ ಕೇಳ್ರಿ ಗಣೇಶ್ ಸರ್, ಇಲ್ಲಿ ಸರ್ ಶಿರೂರ್ ಕಾಕಾರ ಏನ್ ಹೇಳ್ಯಾರಲ್ರಿ ಅಧ್ಯಕ್ಷರ, ಇಲ್ಲಿ ಕೇಳ್ರಿ ಅಧ್ಯಕ್ಷರ. ಈಗ ಅಧ್ಯಕ್ಷರ ನೀವು ಹೇಳೋದ ನೀವು 4000 ನಾವು 4500 ಅಲ್ಲ 5500 ತಗೋಬೇಕಂತ ನಮ್ದು ಒತ್ತಾಯ ಅದ. ನಾವ್ ಹೇಳೋದು ಈಗ ಏನದ, ಇಲ್ಲ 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 ಅದನ್ನ ಹೇಳ್ತಾರೆ, ನಾ ಬೇರೆ ಅದ ವಿಷಯ ಹೇಳ್ತೀನಿ ಕೇಳ್ರಿ. ಇವತ್ತಿನ ಮೀಟಿಂಗ್ ಒಳಗೆ ನಮಗ್ ಏನಾಗಬೇಕು, ಬಂದೀವಿ. ಈಗ ಸಿರೂರ್ ಕಾಕರ್ ಹೇಳಿದ್ರು, ಕಲ್ಟಿವೇಶನ್ ಹೇಳಿದ್ರು, HNT ಹೇಳಿದ್ರು, ಆಮೇಲೆ ಟ್ರಾನ್ಸ್ಪೋರ್ಟ್ ಹೇಳಿದ್ರು, ಅದೆಲ್ಲ ಖರ್ಚು ವೆಚ್ಚ ಎಲ್ಲ ಹೇಳಿದ್ರು, ಎಲ್ಲಾ ಮಾಹಿತಿ ನಾವು ತಗೊಂಡು ನಾವು ಏನ್ ಮಾಡ್ತೀವಿ, ನಾವು 5500 ಘೋಷಣೆ ಕೊಡ್ಬೇಕ್ರಿ ಕೊಡ್ಬೇಕ್ರಿ ಅಂತ ನಾವು ಜೈಕಾರ ಹಾಕಿ ನಾವ್ ಮತ್ ಮನೆಗೆ ಹೋಗುದು, ಮತ್ 3000 ತಗೊಳ್ಳೋದಾಗ್ಬಾರ್ದು. ಇವತ್ ಬಂದ್ರ ಕನಿಷ್ಠ ನಮಗ ಮಹಾರಾಷ್ಟ್ರಾಗ ಏನ್ ಕೊಡತ್ತಾರಲ್ಲ, ನಮಗ್ ಯಾವುದೇ ರೈತರಿಗೆ ಖರ್ಚು ಹಾಕಂಗಿಲ್ಲ. ಒಂದ್ ಟನ್ ಕಬ್ಬಿಗೆ 3300 ರೂಪಾಯಿ ಇವತ್ ನಮಗ್ ಜಮಾ ಆಗ್ಬೇಕು, ಇಷ್ಟ ನಮಗ್. ಎರಡನೇ ಇನ್ನೊಂದ್ ಸಾಹೇಬರು ಹೇಳಿದ್ರು, ಒಪ್ಕೊಳ್ತೀನಿ ವಿಷಯ. ಮಲಪ್ರಭಾ ಸಕ್ಕರೆ ಕಾರ್ಖಾನೆ ಯಾರು ಬಂದಾರ ಇಲ್ಲಿ, ನಾವು ಕೂಡ ಹೋರಾಟ ಮಾಡಿ ಆರ್ಸ್ ಕೊಟ್ಟಿದ್ವಿ, ಅವರೆಲ್ಲ ಫ್ಯಾಕ್ಟರಿ ಡಬ್ಬ ಹಾಕ್ಯಾರ, ಮುಳುಗ್ ಬಿಟ್ರ ಹೋಗ್ಲದ. ಈಗ ಬೇರೆದವ್ರು ಬಂದಾರ. ಆ ಹಳಿದ ಏನ ಅನ್ಯಾಯ ಮಾಡ್ಯಾರಲ್ಲ ಸರ್, ಎನ್ಕ್ವೈರಿ ಮಾಡಾಕತ್ತೀರಿ. ಅವ್ರ ಎನ್ಕ್ವೈರಿ ಹೆಂಗ ಆಗ್ಬೇಕಂತಂದ್ರ ಅವ್ರ ಆಸ್ತಿ 1 ರೂಪಾಯಿ ಉಳಿಬಾರ್ದು ಸರ್, ಸಂಪೂರ್ಣ ಜಪ್ತಿ ಆಗ್ಬೇಕು.
ಅದು ಬಂದಂತ ಹಣ ಏನೈತಿ, ಬಾಕಿ ಏನ್ ಉಳ್ದೈತಿ ಅವ್ರಿಗೆ ಕೊಡ್ಬೇಕು. ಹಳ್ಯಾಳ ಫ್ಯಾಕ್ಟರಿಯಿಂದ ಯಾರು ಬಂದಿರಿ? MD ಬಂದಾರ? ಯಾರು ಬಂದಾರ? ಕೃಷ್ಣಾ ಶುಗರ್ದಿಂದ ಯಾರು ಬಂದಾರ? ಹಾ, ಒಳ್ಳೆ ಸರ್. 2000 ಸರ್ DC ಅವರು ಜಿಲ್ಲಾಧಿಕಾರಿಗಳಿಗೆ ವಿನಂತಿ ಮಾಡ್ಕೊಳ್ತೀನಿ. 2018-19ನೇ ಸಾಲಿನೊಳಗೆ 20ರಿಂದ 24 ಕೋಟಿ ರೂಪಾಯಿ ಬಾಕಿ ಬಿಲ್ ಅದು. ಅದರ ಫ್ಯಾಕ್ಟರಿ ಅಧ್ಯಕ್ಷರು ಹೇಳ್ತಾರ, ಪ್ರತಿ ವರ್ಷ ನಾನು ಕೊಟ್ಟ ಚಾಲು ಮಾಡ್ತೀನಿ, ಕೊಟ್ಟ ಚಾಲು ಮಾಡ್ತೀನಿ ಅಂತ ಅವ್ರು ಹೇಳ್ತಾರ. ಇಲ್ಲಿ ಮಟ್ಟ ಕೊಟ್ಟಿಲ್ಲ, 5 ವರ್ಷ ಅಂತ ಹೇಳಕತ್ಯಾರ. ಅದಕ್ಕ ಫ್ಯಾಕ್ಟರಿ ಬಿಲ್ ಯಾವಾಗ ಕೊಡ್ತಾರ ಸರ್ ಕೇಳ್ಬೇಕು. ಹಾ, ಅದಕ್ಕೆ ಉತ್ತರ ಕೊಡ್ಬೇಕು, ಯಾವಾಗ ಕೊಡ್ತಾರೆ? ಯಾಕಂದ್ರೆ 2018ರಿಂದ ಬರೀ ಕೊಡ್ತೀನಿ ಕೊಡ್ತೀನಿ ಅಂತ ಹೇಳ್ತಾರೆ, ಯಾವಾಗ ಕೊಡ್ತಾರೆ? ಒಂದೇದು ನೀವು ಉತ್ತರ ಆಮೇಲೆ ಕೊಡಿ ಸರ್, ಒಂದ್ ನಿಮಿಷ.
ಈಗ ಎಲ್ಲ ಬೇರೆ ಆಲ್ ಫ್ಯಾಕ್ಟರೀಸ್ are honouring, ಬೇರೆ ಎಲ್ಲಿನೂ ಸಮಸ್ಯೆ ಇಲ್ಲ.
ಹಾ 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 ಹಾ, ಇಲ್ಲಿ ಇನ್ನೊಂದು ವಿಷಯ ಐತೆ ಸರ್, ಇನ್ನೊಂದು ವಿಷಯ. ನಾನ ಮಾನ್ಯ ಮುಖ್ಯಮಂತ್ರಿ ಬೊಮ್ಮಾಯಿ ಅವರು ಬಿಜೆಪಿ ಸರ್ಕಾರ ಇದ್ದಾಗ ಒಂದು 3 ಸಾರಿ ಮನವಿ ಕೊಟ್ಟಿದ್ನ. ಏನ್ ಕೊಟ್ಟಿದ್ನಂದ್ರ, 20 ವರ್ಷ ಫ್ಯಾಕ್ಟರಿ ಚಾಲು ಆಗ್ಯದ. ಒಂದು ಟೈಮ್ ನೊಳಗ MK Hubli factory ಮತ್ತು ಕೃಷ್ಣಾ ಶುಗರ್ಸ್ ಇಡೀ ಭಾರತದೊಳಗೆ ಒಂದೇ ನಂಬರ್ ಇದ್ವು. ಇವತ್ತ 329 ಕೋಟಿ ರೂಪಾಯಿ ಸಾಲ ಮಾಡ್ಯಾರ. ಮೊನ್ನೆ 35 ಕೋಟಿ ರೂಪಾಯಿ ಲುಕ್ಸಾನ್ ತೋರ್ಸ್ಯಾರ. 24 ಕೋಟಿ ರೂಪಾಯಿ ಬಾಕಿ ಬಿಲ್ ಕೊಡೋರ್ದಾರ. ಅಂದ್ರೆ 400 ಕೋಟಿ ರೂಪಾಯಿ ಸಾಲ. ಈಗ ಈ ಚುನಾವಣೆ ಘೋಷಣೆ ಮಾಡ್ಯಾರ ಸರ್. ಅವ್ರು ಹೆಂಗ್ ಘೋಷಣೆ ಮಾಡ್ಯಾರ ಅಂದ್ರ, 26 ಚುನಾವಣೆ ಶೇರ್ದಾರ್ ಹತ್ತಿಕ್ ರೈತರು ಹೋಗಬಾರ್ದು, ನಾವ್ ಇದ್ದಾರ ಆರ್ಸ್ ಬರ್ಬೇಕು. ಈಗ 400 ಕೋಟಿ ಐತಿ, ಅವ್ರು ಒಳ್ಳೆ ಆರ್ಸ್ ಬಂದ್ರ 800 ಕೋಟಿ ಆಕೈತಿ. ನಮ್ ಜಿಲ್ಲಾದಾಗ ಇದ್ದಂತ 2-3 ಫ್ಯಾಕ್ಟರಿ ಸಹಿತ ಮಣ್ ಮುಚ್ಚಿ ಹೋಗ್ಬಿಡ್ತಾವ. ಇವ್ ಬರೇ ಚೀರಾಡುದು ಮನೆಗೆ ಹೋಗುದು ಮಾಡಿದ್ರೆ ಇದ್ದಂತ ಸಹಕಾರಿ ಫ್ಯಾಕ್ಟರಿಗಳು ಮುಚ್ಕೊಂಡು ಹೋಗ್ಬೇಕಾಕೈತಿ. ಅದಕ್ಕ ಮುಖ್ಯಮಂತ್ರಿಗಳು ಕೊಟ್ಟಂತ ಆಧಾರ ಐತಿ ಸರ್, ಅದನ್ನ ತಮಗ್ ಕಾಪಿ ಕೊಡ್ತೀನಿ. SP ಅವ್ರ ನೇತೃತ್ವದೊಳಗ ತಮ್ಮ ನೇತೃತ್ವದೊಳಗ ಏನ್ ಟೀಮ್ ಮಾಡ್ತೀರಿ ಗೊತ್ತಿಲ್ಲ ಸರ. ಕೃಷ್ಣಾ ಫ್ಯಾಕ್ಟರಿ ಒಳಗ 20 ವರ್ಷ ಏನ್ ಅನ್ಯಾಯ ಆಗೈತಿ ಅದೆಲ್ಲ ಎನ್ಕ್ವೈರಿ ಆಗ್ಬೇಕು ಸರ. ಬಂದಿರ್ತಕ್ಕಂತ ಆಸ್ತಿ ಏನಲ್ಲಿ ಬರ್ತೈತಲ್ಲ, ಮೆಂಬರ್ಸ್ ಮೊದಲು ನಿಂತಾಗ ಎಷ್ಟು ಅವ್ರದ್ದು ಆಸ್ತಿ ಇತ್ತು, ಇವತ್ತು 20 ವರ್ಷ ಆದ ನಂತರ ಅವ್ರ ಆಸ್ತಿ ಎಷ್ಟಾಗೈತೆ ಸರ್, ಎಲ್ಲ ಎನ್ಕ್ವೈರಿ ಆಗ್ಬೇಕು ಸರ್. ನಿಮ್ಮ ಜೊತೆ ನಾವಿರ್ತೀವಿ. ಕೃಷ್ಣಾ ಫ್ಯಾಕ್ಟರಿ ಒಂದು ಟೈಮ್ನೊಳಗ ಅತಿ ಹೆಚ್ಚು ಬಿಲ್ ಕೊಟ್ಟಂತ ಫ್ಯಾಕ್ಟರಿ ಇವತ್ತು 400 ಕೋಟಿ ರೂಪಾಯಿ ಸಾಲ ತೋರಿಸ್ತಾರೆ. ಮೊನ್ನೆ 35 ಕೋಟಿ ರೂಪಾಯಿ ನುಕ್ಸಾನ್ ಆಗೈತೆ ಅಂತ ತೋರಿಸ್ತಾರೆ, ಲಾಸ್ ಆಗೈತೆ ಅಂತ ಅವ್ರಿಗೆ. MK Hubli ಒಂದು ಟೈಮ್ನಾಗ ಇತಿಹಾಸ ಪ್ರಸಿದ್ಧ ಫ್ಯಾಕ್ಟರಿ. ಇದೆಲ್ಲ ನಾವ ನಿಮ್ಗೆಲ್ಲಾ ಅಂತಂಬ್ರಿಗೆ ವಿನಂತಿ ಮಾಡ್ಕೊಳ್ತೀನಿ, ಮೊದಲು ನಮ್ಮ ಸಹಕಾರಿ ಫ್ಯಾಕ್ಟರಿ ಉಳಿಸ್ಕೊಂಡು ಒಳ್ಳೆ ಅಧಿಕಾರಿಗಳದಾರ, ಇಲ್ಲಾಂದ್ರೆ ಎಲ್ಲಾ ಮುಚ್ಚಿ ಹೋಗ್ತಾರೆ, ಫ್ಯಾಕ್ಟರಿಗಳೆಲ್ಲ ಮುಚ್ಚಿ ಹೋಗ್ತಾವ. ಮತ್ತ ಅವ್ರು 20 ಕಿಲೋಮೀಟರ್ ತರ್ತಾರೋ, ಅದು ಕೊಡ್ತಾರ ಬಿಡ್ತಾರೋ. ಅಧಿವೇಶನದೊಳಗೆ ನಿಮ್ಗೆ ವಿನಂತಿ ಮಾಡ್ಕೊಳ್ತೀನಿ, ಒಳ್ಳೆ ಅಧಿಕಾರಿಗಳದಾರ, ನಾ ಬಹಳ ವಿಷಯಕ್ಕೆ ಹೋಗುದಿಲ್ಲ. ಅಲ್ಲ, ಈ ಸಾರಿ ಒಂದು ಗಟ್ಟಿಯಾದ ಹೋರಾಟ ಮಾಡಿ ಒಳ್ಳೆ ಬೆಲೆ ತಗೊಂಡು. ಆದ್ರೆ ಇವತ್ತಿಂದ ಏನಾಗ್ಬೇಕಂದ್ರ, ಇವತ್ತ ನಾವು ಹೋರಾಟ ಮಾಡಿದೀವಿ, ಇವತ್ತ ಮೀಟಿಂಗ್ ಘೋಷಣೆ ಮಾಡಿದಾರೆ ಜಿಲ್ಲಾಧಿಕಾರಿಗಳು. ಇವತ್ತೊಂದ್ ನಮಗ ಒಂದು ಲಾಭ ಆಗ್ಬೇಕು. ಇವತ್ತು ಜಿಲ್ಲೆ ಒಳಗೆ ಹೇಳಕ್ ಒಂದ್ ಏನಾಗ್ಬೇಕು, ಮೀಟಿಂಗ್ ಆತ್ರಿ, ಶುಗರ್ ಕಮಿಷನರ್ DC ಅವ್ರು ಮೀಟಿಂಗ್ ಕರೆದ್ರು, ಬಿಲ್ ಏನ್ರಿ ಹೆಚ್ಚಾತ್ರಿ ಅಂತಂದ್ರ, ಇವತ್ತು ನೀವು ಹಂಗ ಹೋದ್ರಿ ಅಂತಂದ್ರ ನಿಮ್ಯಾಗ ಒಂದು ಆಪಾದನೆ ಬರ್ತದೆ. ಏನ್ ಬರ್ತದ ಹೇಳಿ ನಿಮ್ಗ? ನೀವು ಹೋರಾಟ ಮಾಡ್ತೀರಿ, ಹೋರಾಟ ಮಾಡಿದಾಗ ಮತ್ತೆ ಬಿಲ್ ಕಡಿಮೆನ ಆಕೈತಿ, ನೀವು ಸುಮ್ಮ ಹೋರಾಟ ಮಾಡ್ಬೇಡ, ನಿಮ್ ಮ್ಯಾಗ ಆಪಾದನೆ ಬರ್ತದ. ಅದಕ್ಕೊಂದು ಗುರುತು ಹಚ್ಕೊಂಡ್ ಇವತ್ತು ತಗೊಂಡು ಹೋಗುದು.
ನಾ ಚಲೋ 1ನೇ ತಾರೀಕು ಚಲೋ ಮಾಡ್ತಾರ, ಯಾವ್ದು ಕೇಳಂಗಿಲ್ಲ ಸರ್. ಅದಕ್ಕಾಗಿ ಹಳ್ಯಾಳ ಫ್ಯಾಕ್ಟರಿ ಒಂದು ಕ್ಲಿಯರ್ ಆಗ್ಬೇಕು ಸರ್, ಬಾಕಿ ಬಿಲ್ ಕ್ಲಿಯರ್ ಆಗ್ಬೇಕು 18, 19. ಆಮೇಲೆ ಅದ್ರದ್ದು ಎನ್ಕ್ವೈರಿ ಏನದ ಸರ್, ಸಿಎಂ ಗ ಅಧ್ಯಕ್ಷರು ಎಲ್ಲಾರು ಕೊಟ್ಟದೊಂದು ಕಾಪಿ ಕೊಡ್ತೀನಿ ಸರ್. ಆ ಫ್ಯಾಕ್ಟರಿ ಎನ್ಕ್ವೈರಿ ಆಗ್ಬೇಕು. 26 ಚುನಾವಣೆ ಐತೆ ಸರ್. ಮತ್ತೆ
ಈಗ ಗುರುಜಿ ಮಾತಾಡಿದ್ದಾರೆ.